ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1BHA ಮತ್ತು 2BHA flat ಬಗ್ಗೆ ನಿಮಗೆ ಮಾಹಿತಿ ಕೊಡ್ಕೊಂಬರ್ತಾ ಇದ್ದೀನಿ ಫ್ರೆಂಡ್. ಇದು ರಾಜ್ಯ ಸರ್ಕಾರದಿಂದ ಕಟ್ಟುತ್ತಿರುವಂಥ ಫ್ಲ್ಯಾಟ್ಗಳಾಗಿರುತ್ತೆ. 1BHA ಮತ್ತು 2BHA Bengaluru ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಇಲ್ಲಿ ಸಾಕಷ್ಟು ಜನಗಳಲ್ಲಿ 1BHA ಫ್ಲ್ಯಾಟ್ಗಳನ್ನ ಎಲ್ಲ ಫ್ಲ್ಯಾಟ್ ಬುಕ್ ಮಾಡ್ಕೊಂಡಿದ್ದಾರೆ. ಸಾಕಷ್ಟು ಕಡೆ ಇನ್ನೂ ಕೆಲಸ ನಡೀತಾ ಇದ್ದಾವೆ, ಇನ್ನೂ ಕೆಲಸ ನಡಿಬೇಕಾಗಿದೆ. ಈಗ ಇನ್ನೂ ಕೆಲವು ಕಡೆ ಎಲ್ಲ ರೆಡಿಯಾಗಿ ರಿಜಿಸ್ಟ್ರೇಷನ್ಗೆ ಕರೆದಿದ್ದಾರೆ. ಸಾಕಷ್ಟು ಫ್ಲ್ಯಾಟ್ಗಳು ಇಲ್ಲಿ ರಿಜಿಸ್ಟ್ರೇಷನ್ ಕರೆದಿದ್ರು ಮೊನ್ನೆ ರೀಸೆಂಟಾಗಿ. ಈಗೆಲ್ಲ ಬ್ಯಾಂಕ್ ಪ್ರೊಸೆಸ್ಸಲ್ಲಿ ನಡೀತಾ ಇದೆ. ಈಗ ಸುಮಾರು ಜನ ಬ್ಯಾಂಕ್ ಲೋನ್ಗಳು ಮಾಡಿಸ್ಕೊಳ್ತಾ ಇದ್ದಾರೆ. ಇನ್ನು ಕೆಲವರು ಬ್ಯಾಂಕ್ ಲೋನ್ ಮಾಡಿಸ್ಕೊಳ್ಳೋಕ್ಕೆ ಓಡಾಡ್ತಾ ಇದ್ದಾರೆ ಫ್ರೆಂಡ್. ಈ ಸದ್ಯಕ್ಕೆ ಈಗ ರಾಜೀವ್ ಗಾಂಧಿ ವಸತಿ ನಿಗಮದವರು ಒಂದು ಸಾಲದ ಮೇಳ ಅಂತ ಇಟ್ಕೊಂಡಿದ್ದಾರೆ ಫ್ರೆಂಡ್. ಇದು ಉದ್ದೇಶ ಏನಪ್ಪ ಅಂದರೆ, ಸಾಲದ ಮೇಳ ಉದ್ದೇಶ ಅಂದರೆ ಈ ಗೊತ್ತಿಲ್ಲದ ಅಂಥವ್ರಿಗೆ ಗೊತ್ತಾಗಲಿ ಸಾಲದ ಬಗ್ಗೆ ಅಂತ. ಆಯಾ ಕ್ಷೇತ್ರದಲ್ಲಿ, ಅಂದರೆ ಯಾವ ಯಾವ ಜಾಗದಲ್ಲಿ ರಿಜಿಸ್ಟ್ರೇಷನ್ ಕರೆದಿದ್ರು ಆಯಾ ಜಾಗದಲ್ಲಿ ಇದು ಸಾಲ ಮೇಳ ಇಟ್ಕೊಂಡಿರ್ತಾರೆ. ಅಂದರೆ ಬ್ಯಾಂಕ್ನವರಲ್ಲಿ ಬಂದಿರ್ತಾರೆ. ಬ್ಯಾಂಕ್ನವರು ನಿಮಗೆ ಎಷ್ಟು ವರ್ಷ ನೀವು ಹಾಕಿಸ್ಕೊತೀರ, 10 ವರ್ಷ, 15 ವರ್ಷನ, ಅಲ್ಲಿ ಎಷ್ಟು ನಿಮಗೆ EMI ಬರುತ್ತೆ, ತಿಂಗಳಿಗೆ ಎಷ್ಟು ಕಟ್ಟಬೇಕು ಅನ್ನೋದು, ಮತ್ತು ಎಷ್ಟು ಇಂಟ್ರೆಸ್ಟಲ್ಲಿ ಕೊಡ್ತಾರೆ ಇವರು ಅನ್ನೋದು ಎಲ್ಲ ಡೀಟೇಲ್ಸ್ ನಿಮಗೆ ಕೊಡ್ತಾರೆ. ಒಟ್ಟಿನಲ್ಲಿ ನಿಮಗೆ ಸಾಲ ಬೇಕು ಅಂದರು ನೀವು ಅಲ್ಲಿ ವಿಚಾರಿಸಿ ಹೋಗ್ಬೋದು. ಯಾಕೆಂದರೆ ಅಲ್ಲಿ ನಿಮಗೆ ತಿಳಿಯುತ್ತೆ ಎಷ್ಟು ಇಂಟ್ರೆಸ್ಟ್ ಇರುತ್ತೆ, ಒಂದು ತಿಂಗಳಿಗೆ ಎಷ್ಟು ಅಮೌಂಟು ನಮಗೆ ಬರುತ್ತೆ, ಮತ್ತು ಇದು ಎಷ್ಟು EMIಗೆ ಹಾಕ್ಸ್ಕೋಬೇಕು, 10 ವರ್ಷ, 15 ವರ್ಷ, 5 ವರ್ಷ, ಈಗ ಆ ಥರ ನಿಮಗೆ ಎಲ್ಲ ಬ್ಯಾಂಕ್ನವರು ಡೀಟೇಲ್ಸ್ ಕೊಡ್ತಾರೆ. ಮತ್ತು ನಿಮಗೆ ಅವರು ಬೇಕಾದಂಥ ಡಾಕ್ಯುಮೆಂಟ್ಸು ಸಹ ನಿಮಗೆ ಏನೇನು ಬೇಕು, ಈಗ ಆಧಾರ್ ಕಾರ್ಡ್ ಆಗಿರ್ಬೋದು, ನಾವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೊಂಡಿರುವಂತಹ ತಾತ್ಕಾಲಿಕ ಅಂಚೆ ಪತ್ರ ಆಗಿರ್ಬೋದು, ರಿಜಿಸ್ಟರ್, ಅವ್ರು ಏನೇ ಬೇಕೋ ಡಾಕ್ಯುಮೆಂಟ್ಸ್ ಎಲ್ಲ ಅಲ್ಲಿ ಇಂತಿಂತ ನೀವು ಕೊಡಬೇಕು ಅಂತ ಡೀಟೇಲ್ಸ್ ಅಲ್ಲಿ ಹೇಳ್ತಾರೆ. ಪಾನ್ ಕಾರ್ಡು, ಇವೆಲ್ಲ ಪ್ರತಿಯೊಂದು ಡೀಟೇಲ್ಸು ನೀವು ಕೊಡಬೇಕಾಗುತ್ತೆ ಫ್ರೆಂಡ್. ಅವರು ಎಲ್ಲ ನಿಮಗೆ ಏನು ಕೇಳ್ತಾರೆ, ನೀವು ಕೆಲಸ ಮಾಡ್ತಿದ್ರೆ ಸ್ಯಾಲ್ರಿ ಸ್ಲಿಪ್ ಆಗಿರಬೇಕು, ಅಂಗಡಿ ವ್ಯವಹಾರ ಮಾಡ್ತಿದ್ರೆ ಬಿಸ್ನೆಸ್ಸೊಂದು ಅಕೌಂಟ್ದಾಗಿರ್ಬೋದು, ಪ್ರತಿಯೊಂದು ಅಲ್ಲಿ ಅವರು ಇಲ್ಲಿ ಕೇಳ್ತಾರೆ. ಇಲ್ಲಿ ಸಾಲ ಮೇಳದಲ್ಲಿ ಉದ್ದೇಶ ಏನಪ್ಪ ಅಂದರೆ ನಿಮಗೆ ಸಾಲ ಎಷ್ಟು ಸಿಗುತ್ತೆ, ನಿಮಗೆ ವರ್ಷ ತಿಂಗಳಿಗೆ ಎಷ್ಟು EMI ಮತ್ತು ಎಷ್ಟು ವರ್ಷ, ಇಲ್ಲಿ ಈ ಡೀಟೇಲ್ಸ್ ಕೊಡೋಕ್ಕೆ ಇದು ಸಾಲ ಮೇಳ ಅಂತ ಇಟ್ಕೊಂಡಿದ್ದಾರೆ. ಇದು ಫ್ರೆಂಡ್, ಇದು ರಾಜೀವ್ ಗಾಂಧಿ ವಸತಿ ನಿಗಮದವರು ಆಯೋಜಿಸಿರುವಂತಹ ಒಂದು ಸಾಲದ ಮೇಳ ಆಗಿರುತ್ತೆ. ಇಲ್ಲಿ ಫ್ಲ್ಯಾಟ್ಗಳು ಇರುವಂಥ ಜಾಗದಲ್ಲಿ ಇಲ್ಲಿ ಕೊಡ್ತಾರೆ ಫ್ರೆಂಡ್. ಅದು ಯಾವ ಯಾವ ಸ್ಥಳದಲ್ಲಿ ಇದು ನಡೆಯುತ್ತೆ ಸಾಲದ ಮೇಳ ಅಂತ ನಿಮಗೆ ಸಂಪೂರ್ಣವಾಗಿ ವಿವರಣೆ ಕೊಡ್ತೀನಿ. ಇಲ್ಲಿ ಒಂದೊಂದೇ ಡೀಟೇಲ್ಸ್ ಕೊಡ್ತೀನಿ, ಯಾವ ಡೇಟಲ್ಲಿ ಇದು ಸಾಲದ ಮೇಳ ನಡೆಯುತ್ತೆ ಅಂತ ನಿಮಗೆ ತಿಳಿಸ್ತೀನಿ ಫ್ರೆಂಡ್. ಇಲ್ಲಿ ಯಾವ ಯಾವುದು ಲೋನ್ ಪ್ರೊಸೆಸ್ಸಲ್ಲಿ ಇದೆ ಅಂತ ಇಲ್ಲಿ ಮೊದಲಿಗೆ ಇಲ್ಲಿ ಕೊಟ್ಟಿದ್ದಾರೆ. ರಾಜೀವ್ ಗಾಂಧಿ ವಸತಿ ನಿಗಮದಲ್ಲಿ ಇಲ್ಲಿ ನಿಮ್ಗೆ ತೋರಿಸ್ತಾ ಇದ್ದೀನಿ. ಸ್ಕ್ರೀನ್ ಮೇಲೆ ನಾನು ತೋರಿಸ್ತಾ ಇರ್ತೀನಿ ಫ್ರೆಂಡ್. ಮೊದಲಿಗೆ ಇಲ್ಲಿ ನವರಕ ಅಗ್ರಹಾರ ಅಂತ ಇರುತ್ತೆ ಫ್ರೆಂಡ್. ಇಲ್ಲಿ ನವಕ ಅಗ್ರಹಾರ ಅಂತ ಕೊಟ್ಟಿದ್ದಾರೆ. ಮತ್ತು ಸಾದೇನಹಳ್ಳಿ ಇಲ್ಲಿ ಯಾವ ಡೇಟಲ್ಲಿ ಇರುತ್ತೆ ಅಂದರೆ ಫ್ರೆಂಡ್, ಇಲ್ಲಿ 18/9/2024 ಅಂತ ಕೊಟ್ಟಿದ್ದಾರೆ. ಬೆಳಗ್ಗೆ 11 ಗಂಟೆಯಿಂದ ಸಾಯಂಕಾಲ 4 ಗಂಟೆ ಒಳಗಡೆ ಮಾತ್ರ ಇದು ಕೊಟ್ಟಿದ್ದಾರೆ. ಇಲ್ಲಿ ವೆನ್ಯೂ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್. ಇಲ್ಲಿ ಪಕ್ಕದಲ್ಲಿ ವೆನ್ಯೂ ಅಂದರೆ ಸ್ಥಳ, ಯಾವ ಸ್ಥಳದಲ್ಲಿ ನಡೆಯುತ್ತೆ ಅಂತ. ಫ್ರೆಂಡ್, ಇಲ್ಲಿ ಸಾದೇನಹಳ್ಳಿ ಅಂತ ಕೊಟ್ಟಿದ್ದಾರೆ. ಸಾದೇನಹಳ್ಳಿಯಲ್ಲಿ ಇದು bank loan process. Sadenahalli survey number 30, Hesaraghatta ಹೋಬಳಿ, ಯಲಹಂಕ ತಾಲೂಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿ ವೆನ್ಯೂ ಅಂದರೆ ಸ್ಥಳ, ಈ ಸ್ಥಳದಲ್ಲಿ ನಡೆಯುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ನೆಕ್ಸ್ಟು ಡೇಟಲ್ಲಿ ನಿಮಗೆ ತಿಳಿಸ್ತೀನಿ. ಆ ಡೇಟ್ ಯಾವುದು ಅಂದರೆ ಅದು ಚಿಕ್ಕಲ್ಲೂರು ರಾಂಪುರ ಮತ್ತು ದೇವಗೆರೆ 68 ಎ ಬ್ಲಾಕ್ ಅಂತ ಕೊಟ್ಟಿದ್ದಾರೆ. ಅಂದರೆ ಇದು ದೇವಗೆರೆಯಲ್ಲಿ 68 ಎ ಬ್ಲಾಕ್ ಮಾತ್ರ ಇಲ್ಲಿ ಅವರು ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಅವರು ಸಹ ಇಲ್ಲಿ ಯಾವ ಡೇಟಲ್ಲಿ ಅಂತ ಸಹ ಕೊಟ್ಟಿದ್ದಾರೆ. ಇದು ಅದು ಸೇಮ್ ಅದೇ ದಿನಾಂಕನೇ ಬರುತ್ತೆ, 18/9/2024ರಂದು 11 ಗಂಟೆಯಿಂದ 4 ಗಂಟೆ ಕ್ಲೋಸ್ ಅಂತ ಇದನ್ನು ಸಹ ಇದೆ ಫ್ರೆಂಡ್. ಇಲ್ಲಿ ವೆನ್ಯೂ, ಇಲ್ಲಿ ಸ್ಥಳ ಏನು ಅಂತ ಕೊಟ್ಟಿದೆ. ದೇವಗೆರೆ ಸರ್ವೆ ನಂಬರ್ 68, ಕೆಂಗೇರಿ ಹೋಬಳಿ, ಸೌತ್ ತಾಲೂಕು ಅಂತ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಇದು ನಡೆಯುವಂಥ ಜಾಗ ದೇವಗೆರೆಯಲ್ಲಿ ಅಂತ ಕೊಟ್ಟಿದ್ದಾರೆ. ದೇವಗೆರೆಯಲ್ಲಿ ಈ ಜಾಗದಲ್ಲಿ ನಡೆಯುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ನೆಕ್ಸ್ಟ್ ನಿಮಗೆ ಹೇಳ್ತೀನಿ, ನೆಕ್ಸ್ಟು ಯಾವ ಡೇಟಲ್ಲಿ ಇದು, ನೆಕ್ಸ್ಟ್ ಯಾವ ಜಾಗದಲ್ಲಿ ಇದು ನಡೆಯುತ್ತೆ ಅಂತ ನಿಮಗೆ ತಿಳಿಸ್ತಾ ಇದ್ದೀನಿ. ನೆಕ್ಸ್ಟು ಅಗ್ರಹಾರಪಾಳ್ಯ 13, ಅಂದರೆ ಅಗ್ರಹಾರಪಾಳ್ಯ 30 ಸರ್ವೆ ನಂಬರಲ್ಲಿ ನಡೀತಾ ಇದೆ. ಅದು ಪಿಳ್ಳಹಳ್ಳಿಯಲ್ಲಿ ಇದು ಡೇಟ್ ಚೇಂಜ್ ಆಗಿದೆ. ಇದು 20ನೇ ತಾರೀಕು 9/2024 11 ಗಂಟೆಯಿಂದ 4 ಗಂಟೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಏನು ನಿಮಗೆ ಇದು ಡೇಟು 20ನೇ ತಾರೀಕು ಯಾವುದಪ್ಪ ಅಂದರೆ ಅಗ್ರಹಾರಪಾಳ್ಯ ಪಿಳ್ಳಹಳ್ಳಿ 20ನೇ ತಾರೀಕಲ್ಲಿ ನಡೆಯುತ್ತೆ ಇದು. ಫ್ರೆಂಡ್, ಇಲ್ಲಿ ವೆನ್ಯೂ ಸ್ಥಳ ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಅಗ್ರಹಾರಪಾಳ್ಯ ಸರ್ವೆ ನಂಬರ್ 30, ದಾಸನಪುರ ಹೋಬಳಿ, ನಾರ್ತ್ ತಾಲೂಕಲ್ಲಿ ಇಲ್ಲಿ ನಡೆಯುತ್ತೆ ಅಂತ ಕೊಟ್ಟಿದ್ದಾರೆ. ಅಂದರೆ ಅಗ್ರಹಾರಪಾಳ್ಯದಲ್ಲಿ ಇದು ನಡೆಯುತ್ತೆ ಅಂತ ಕೊಟ್ಟಿದ್ದಾರೆ. ಇದು ಅಗ್ರಹಾರಪಾಳ್ಯದಲ್ಲಿ ನಡೆಯೋದಂಥ ಡೇಟು 20ನೇ ತಾರೀಕು ಅಂತ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್. ಅಗ್ರಹಾರಪಾಳ್ಯ ಮತ್ತು ಪಿಳ್ಳಹಳ್ಳಿ ಇಲ್ಲಿ ನಡೆಯುವಂಥ ಜಾಗದಲ್ಲಿ ನಡೆಯೋದು ಅಗ್ರಹಾರಪಾಳ್ಯ 20ನೇ ತಾರೀಕು ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದೇ ಥರ ನೆಕ್ಸ್ಟ್ ಇಲ್ಲಿ ಗೂಳಿಮಂಡಲ ಕೂಗೂರು ಅಂತ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಅದನ್ನು ಸಹ ಡೇಟು ಚೇಂಜ್ ಆಗಿದೆ. 23/9/2024, ಅಂದರೆ 23/9/2024ರಲ್ಲಿ ಇದು ಸಹ 11 ಗಂಟೆಯಿಂದ 4 ಗಂಟೆ ಕ್ಲೋಸ್ ಆಗಿರುತ್ತೆ. ಇದು ಏನು ನಡೆಯುವಂಥ ಸ್ಥಳ ಇಲ್ಲಿ ಗೂಳಿಮಂಡಲ ಅಂತ ಕೊಟ್ಟಿದ್ದಾರೆ. ಗೂಳಿಮಂಡಲ ಸರ್ವೆ ನಂಬರ್ 67, ಸರ್ಜಾಪುರ್ ಇಲ್ಲಿ ಹೋಬಳಿ ಅಲ್ಲಿ ನಡೆಯುತ್ತೆ ಇದು. ಗೂಳಿಮಂಡಲದಲ್ಲಿ ಇದು ನಡೆಯುತ್ತೆ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಸ್ಥಳ ಅಂದರೆ ಸ್ಥಳ ಇಲ್ಲಿ ಕೊಟ್ಟಿದ್ದಾರೆ ಫ್ರೆಂಡ್. ಇಲ್ಲಿ ಒಟ್ಟಿನಲ್ಲಿ ಗೂಳಿಮಂಡಲ ಕೂಗೂರು ಏನಿದೆ 23ನೇ ತಾರೀಕು 9/22. ಅದೇ ಥರ ನೆಕ್ಸ್ಟ್ ನಿಮ್ಗೆ ಬಂದರೆ ಚಿಕ್ಕಲ್ಲೂರು ರಾಂಪುರ ದೇವಗೆರೆ 18ಕ್ಕೂ ಅದನ್ನು ಸಹ ಇದೆ ಅಲ್ಲಿ. ನಂತರ ಇದು ನವರ್ಕ ಅಗ್ರಹಾರ, ಅದು ಸಹ 18/9/2024. ಇಲ್ಲಿ 2-3 ಡೇಟಲ್ಲಿ ಇಲ್ಲಿ ಸಾಲ ಮೇಳ ನಡೆಯುತ್ತೆ ನಿಮಗೆ. 18ನೇ ತಾರೀಕು ನವರ್ಕ ಅಗ್ರಹಾರ ಮತ್ತು ಸಾದೇನಹಳ್ಳಿ, ಚಿಕ್ಕಲ್ಲೂರು, ರಾಂಪುರ, ದೇವಗೆರೆ. ಇದು 18ನೇ ತಾರೀಕು ತಿಂಗಳಲ್ಲಿ 18ನೇ ತಾರೀಕು 9ನೇ ತಿಂಗಳಲ್ಲಿ ನಡೆಯುತ್ತೆ. ಅದೇ ಥರ ನಿಮಗೆ 20ನೇ ತಾರೀಕು ಅಗ್ರಹಾರಪಾಳ್ಯ ಪಿಳ್ಳಹಳ್ಳಿಯಲ್ಲಿ ಅಗ್ರಹಾರಪಾಳ್ಯದಲ್ಲಿ ನಡೆಯುತ್ತೆ. ಗೂಳಿಮಂಡಲ ಮತ್ತು ಕೂಗೂರು, ಇದು ಸಹ 23ನೇ ತಾರೀಕು 9/2023 4ರಲ್ಲಿ ನಡೆಯುವಂತಹ ಒಂದು ಸಾಲದ ಮೇಳ. ಇದು ಇಷ್ಟು ನಿಮಗೆ ತಿಳಿಸ್ತಿದ್ದೀನಿ. ಏನಿಲ್ಲಿ ಸಾಲದ ಮೇಳ 3 ದಿನಾಂಕದಲ್ಲಿ ನಡೆಯುವಂತಹ ಒಂದು ಸಾಲದ ಮೇಳ ಆಗಿರುತ್ತೆ. 18ನೇ ತಾರೀಕು ಮತ್ತು 20ನೇ ತಾರೀಕು, 23ನೇ ತಾರೀಕು ಸಾಲದ ಮೇಳ ಇಲ್ಲಿ ನಡೆಯುತ್ತೆ. ನೀವು ಆದಷ್ಟು ಏನಾರ ನಿಮಗೆ ಅದ್ರ ಬಗ್ಗೆ ಮಾಹಿತಿ ಬೇಕು, ಬೇರೆಯವರು ಸಹ ಕೇಳ್ಬೋದು. ಯಾಕೆಂದರೆ ಇನ್ನೊಂದು ಕಡೆ ನೆಕ್ಸ್ಟು ನಿಮಗೆ ಆಪ್ಷನ್ ಏನಾರ ರಿಜಿಸ್ಟ್ರೇಷನ್ ಅಂತ ನಿಮ್ಗೆ ಅನುಕೂಲ ಆಗುತ್ತೆ. ಒಟ್ಟಿನಲ್ಲಿ ಈ ಜಾಗದಲ್ಲಿ ನೀವು ಹೋಗಿ ಏನು ನೀವು ಪ್ರತಿಯೊಂದು ಡೀಟೇಲ್ಸು ನೀವು ತಗೊಂಡು ಅಲ್ಲಿ ಬರ್ಬೋದು. ಬಟ್ ನಿಮಗೆ ಸಾಲ ಬೇಕಾದರೂ ಸಹ ನಿಮಗೆ ಹೆಸರು ಕೊಟ್ಟು ಬರ್ಬೋದು. ಬಟ್ ನಾನು ನಿಮ್ಗೆ ಹೇಳ್ತೀನಿ ಇಷ್ಟೇ, ನೀವು ಒಟ್ಟಿನಲ್ಲಿ ವಿಸಿಟ್ ಮಾಡೋ ಅಂಥವ್ರು ಹೋಗಿ ವಿಸಿಟ್ ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳಿ ಅಂತ ನಿಮಗೆ ತಿಳಿಸ್ತೀನಿ. ಯಾಕೆ ಇದು ಬ್ಯಾಂಕು ಲೋನ್ ಬಗ್ಗೆ ಸಾಕಷ್ಟು ಜನ ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ಸಾಲದ ಮೇಳಲ್ಲಿ ಯಾವ ಥರ ಪರ್ಸೆಂಟೇಜ್ ಇರುತ್ತೆ ಮತ್ತು ನಮಗೆ EMI ಎಷ್ಟು ತಿಂಗಳಿಗೆ ಬೀಳುತ್ತೆ, ಎಷ್ಟು ವರ್ಷ, ಎಲ್ಲ ಪ್ರತಿಯೊಂದು ತಿಳ್ಕೊಬೋದು ಅಂತಲೇ ನಿಮಗೆ ತಿಳಿಸ್ತೀನಿ. ಈ 1 ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ 1 BHK ಫ್ಲ್ಯಾಟಲ್ಲಿ ಇದು ಹಿಂದೆನೂ ಸಹ ಮಾಡಿದರು. ಇದು 2 BHKಗೆ ಗುಡಿಮಂಗಲದಲ್ಲಿ ಸಹ ಇಟ್ಕೊಂಡಿದ್ರು. ಫ್ರೆಂಡ್, ಈಗ ನಮಗೆ ಇದೊಂದು ಈಗ ಸದ್ಯದಲ್ಲಿ ಸಾಲ ಮೇಳ ಹಾಕೊಂಡಿದೆ. ಇತ್ತೀಚಿನ ದಿನಗಳಲ್ಲಿ ಆ ಚಿಕ್ಕಲ್ ರಾಂಪುರದಲ್ಲೂ ಹೋದ ಮಂತಲ್ಲೂ ಸಹ ಇಟ್ಕೊಂಡಿದ್ರು ಬ್ಯಾಂಗ್ಳೂರು. ಆದಷ್ಟು ಸಾಧ್ಯ ಆದಷ್ಟು ನಾನು ಇಲ್ಲಿ ಬರೋಕ್ಕೆ ಪ್ರಯತ್ನ ಪಡ್ತೀನಿ. ಯಾಕೆಂದರೆ ನಮಗೆ ವರ್ಕ್ ಇರೋದ್ರಿಂದ ಜಾಸ್ತಿ ಬರಲ್ಲ. ಬಟ್ ಅಲ್ಲಿ ಆದಷ್ಟು ಯಾವ್ದಾರ ಒಂದು ಇಷ್ಟರೊಳಗೆ ಒಂದು ನಾನು ವಿಸಿಟ್ ಮಾಡ್ತೀನಿ. ಅಲ್ಲಿ ವಿಸಿಟ್ ಮಾಡಿ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಈ 3 ಡೇಟಲ್ಲಿ ಯಾವ್ದಾರು ಒಂದು ಡೇಟಲ್ಲಿ ನಾನು ಖಂಡಿತ ಆ ಜಾಗಕ್ಕೆ ಬಂದು ವಿಸಿಟ್ ಮಾಡಿ ಎಲ್ಲ ಆ ಮಾಹಿತಿ ನಾನು ಕೊಡ್ತೀನಿ ಅಂತ ನಿಮಗೆ ತಿಳಿಸ್ತೀನಿ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ನಮಗೆ ಕೂಗೂರು ಮಾಹಿತಿ ಕೊಡಿ ಸರ್, ಮತ್ತು ಗುಡಿಮಂಡಲದ ಸುತ್ತಮುತ್ತ ಇರುವಂಥ ಒಂದು BHK ಫ್ಲ್ಯಾಟ್ಗಳ ಬಗ್ಗೆ ನಮಗೆ ಮಾಹಿತಿ ಕೊಡಿ ಸರ್, ನಾವು ಫ್ಲ್ಯಾಟ್ಗಳು ಬುಕ್ ಮಾಡ್ಕೋಬೇಕು. ಸಾಕಷ್ಟು ಜನ ಇಲ್ಲಿ ಹೊಸ ಹೊಸ ಕಸ್ಟಮರ್ಗಳು ಇಲ್ಲಿ ನಮ್ಗೆ ಕೇಳ್ತಾ ಇದ್ದಾರೆ. ಸದ್ಯಕ್ಕೆ ಈಗ ನಾನು ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಈಗ ಸದ್ಯಕ್ಕೆ ಈಗ ಬ್ಯಾಂಕು ಲೋನ್ ಪ್ರೊಸೆಸ್ಸಲ್ಲೆಲ್ಲ ನಡೀತಾ ಇದೆ. ನಿಮಗೆ ಸದ್ಯಕ್ಕೆ ಇನ್ನು ಹೊಸ ಹೊಸ ಏನು ಕಟ್ತಾ ಇದ್ದಾರೆ ಅದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ಯಾಕೆಂದರೆ ಕೇಳೋ ಪ್ರಶ್ನೆಗಳಿಗೆ ನಾನು ಉತ್ತರ ಕೊಡಲೇಬೇಕು. 1 BH ಮತ್ತು ಇನ್ನೂ ಸಾಕಷ್ಟು ಜನ 2 BHK sir ನೀವು ಮಾಡ್ತಾನೆ ಇಲ್ಲ ವೀಡಿಯೋಗಳು, ಯಾಕೆ 2 BHK ಬಗ್ಗೆ ಮಾಹಿತಿ ಕೊಡಿ, ದಯವಿಟ್ಟು 1 BHK ಅತಿ ಹೆಚ್ಚು ಕೊಡ್ತಾ ಇದ್ದೀರಾ ಅಂತಲೂ ಸಹ ಕಮೆಂಟಲ್ಲಿ ಕೇಳ್ತಾ ಇದ್ದೀರಾ. 2 BHದು ನಿಮಗೆ ಖಂಡಿತವಾಗಿ ನಾನು ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಈಗ ನಿಮಗೆ ಹೇಳಬೇಕು ಅಂದರೆ 2 BHK flat ಎಲ್ಲ ಡೀಟೇಲ್ಸ್ ತಗೊಬೇಕು ಅಂದರೆ ನಮಗೆ 10 ನಿಮಿಷದ ಮೇಲೆ ಬೇಕಾಗುತ್ತೆ. ಖಂಡಿತವಾಗಿ ಇದೊಂದು ಬೇರೆ ದಿನ ಸಪ್ರೇಟಾಗಿ ನಿಮಗೆ 2BHK ಬಗ್ಗೆ ಮಾಹಿತಿ ನಾನು ಕೊಡ್ತೀನಿ. ಈ ಸದ್ಯಕ್ಕೆ ಸಾಲದ ಮೇಲೆ ಹೋಗೋ ಅಂಥವ್ರು ನೀವು ಹೋಗಿ ಹೋಗ್ಬೋದು. ಈ ಆಯಾ ಜಿಲ್ಲೆಗಳ ಆಯಾ ಕ್ಷೇತ್ರದಲ್ಲಿ ಹಾಕಿರೋ ಡೀಟೇಲ್ಸ್ ಎಲ್ಲ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ. ನೀವು ಬ್ಯಾಂಕಲ್ಲಿ ಏನು ವಿಸಿಟ್ ಮಾಡಿ ಯಾವ್ಯಾವ ಎಷ್ಟು EMI ತಗೊಳ್ಬೇಕಂತ ಡಾಕ್ಯುಮೆಂಟ್ಸ್ಗಳೇನು, ಅವ್ರು ಕೊಡಬೇಕಂತ ಡಾಕ್ಯುಮೆಂಟ್ಸು ಇವೆಲ್ಲ ನೀವು ಡೀಟೇಲ್ಸು ತಿಳಿಸ್ಕೋಬೋದು. ಸದ್ಯಕ್ಕೆ ಈಗ ರಾಜೀವ್ ಗಾಂಧಿ ವಸತಿ ನಿಗಮದಿಂದ ಸಾಲದ ಮೇಳ ಏರ್ಪಾಡಾಗಿದೆ. 18, 20, 23ನೇ ತಾರೀಕಂದು ನೀವು ಹೋಗೋಂಥವ್ರು ನೀವು ಹೋಗ್ಬೋದು ಅಂತ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಅದೇ ಥರ ಸಪೋರ್ಟ್ ಮಾಡಿ. ಇತ್ತೀಚಿನ ದಿನಗಳಲ್ಲಿ ವಿಡಿಯೋ ಮಾಡಿ ಸರ್, ನಮಗೆ ಗುಡಿ ಮಂಜುಳ ಆಗಿರ್ಬೋದು, ಬಿದ್ರಲ್ಲಿ ಎ ಬ್ಲಾಕೆಲ್ಲ ನಂಬರ್ ಕೊಟ್ಟಿದ್ದಾರೆ, ಒಂದು ವಿಡಿಯೋ ಮಾಡಿ ಅಂತ ಕೇಳಿದ್ದೀರಾ. ಕುಗೂರದು ಕೇಳ್ತಾ ಇದ್ದೀರಾ, ಪ್ರತಿಯೊಂದು ಕ್ಷೇತ್ರದ್ದು ಕೇಳ್ತಾ, ನೆಲಗುಳಿದು ಜಾಸ್ತಿ ಕೇಳ್ತಾ ಇದ್ದೀರಾ. ಖಂಡಿತವಾಗಿ ಎಲ್ಲ ಪ್ರತಿಯೊಂದು ವಿಡಿಯೋ ನಾನು ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಸರಿ, ನಮಸ್ಕಾರ.